ಹಾ ಕೌಂಟರ್ ಮಾಡ್ತಾ ಇದ್ದೀನಿ ನೀವು ಕೇಳದ ಉತ್ತರ ಕೊಡ್ತಾ ಇದ್ದೀನಿ ಅಷ್ಟೇ ಹಾಕ್ ನಿಮಗೆ ನಾವು ಎಮ್ ಎಲ್ ಎಗಳು ಮಂತ್ರಿಗಳು ಸೇರ್ಕ ಊಟ ಮಾಡೋದೇ ಒಂದು ದೊಡ್ಡ ಸುದ್ದಿ ಆಗುತ್ತೆ ಏನ್ ಮಾಡೋದು ಅಲ್ಲಿ ರಾಜಕೀಯ ಏನೋ ಮಾತಾಡ್ತಾರೆ ನೀವು ಬಂದು ಕೂತ್ಕೊಳ್ಳಿ ಊಟಕ್ಕೆ ಬರ್ಬೋದು ನನಗೆ ಕರೆದಿದ್ದವರು ಸತೀಶ್ ಜಾರಕಿಹೊಳ ಅವನಿಗೆ ಕೇಳಿ ನಮ್ಮನ್ಯಾಕೆ ಕರೀಲಿಲ್ಲ ಅಂತ ರಾಜಣ್ಣವ್ರು ಏನ್ ಹೇಳ್ತಾರ ಗೊತ್ತಿಲ್ಲ ನನಗೆ ಅಲ್ಲಿ ರಾಜಕೀಯ ಮಾತಾಡಿಲ್ಲ ಊಟ ಮಾಡೋದು ಮುಂದೆ ಏನ್ ಮಾಡಬೇಕು ಪಾರ್ಟಿ ಸ್ಟ್ರೆಂಥನ್ ಮಾಡಲಿಕ್ಕೆ ಏನು ಮಾಡಬೇಕು ಅಂತ ಚರ್ಚೆ ಮಾಡೋದು ಅಷ್ಟೇ ಬೇರೆ ಯಾವುದೇ ರಾಜಕೀಯ ವಿಚಾರ ಚರ್ಚೆ ಮಾಡಿಲ್ಲ ಯಾವ ಬೆಳವಣಿಗೆನೂ ಆಗಲ್ಲ ಅವತ್ತು ಅಸೆಂಬ್ಲಿನಲ್ಲಿ ಹೊಸ ವರ್ಷ ಹೊಸ ವರ್ಷ ಪ್ರಯುಕ್ತ ಸೇರಿದ್ದು ಊಟ ಮಾಡೋದು ಊಟ ಮಾಡಿ ಅವರು ಜಲ್ದಿ ಪರಮೇಶ್ವರ ಜಲ್ದಿ ಹೊರ್ಟೋದ್ರು ನಾ ಇದಕ್ಕೆ ಹೋಗ್ಬೇಕು ಮನೇಷಿಯಕ್ಕೆ ಹೋಗ್ಬೇಕು ಜಡ್ಡಿ ಹೊಲ್ಟು ನಾನು ಮಾದೇವಪ್ಪ ಸತೀಶ್ ಜಾರಕಿಹೊಳಿ ಮೂರು ಜನ ಸ್ವಲ್ಪ ಊಟ ಮಾಡಿ ನಿಧಾನ ಹೋಗ್ಬೋದು ನಾವು ಊಟ ಮಾಡದೆ ಯಾರನ್ನ ಕರೆದಿರ್ತಾರೋ ಅವ್ರು ಊಟಕ್ಕೆ ಹೋಗಬೇಕಲ್ವಾ ಖರೀದಿರೋರೆಲ್ಲ ಹೋಗ್ಬೇಕಾ